ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ಚಾನಲಲ್ಲಿ ಏನು ರೆಸಿಪಿ ನೋಡ್ತಾ ಇದ್ದೀವಿ ಅಂದರೆ ಗಿಣ್ಣು ಹೇಗೆ ಮನೇಲಿ ಸುಲಭವಾಗಿ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ಹಸುವಿನ ಗಿಣ್ಣು ಹಾಲು ಇಲ್ಲದೇನೆ ಮನೆಯಲ್ಲೇ ಇರುವಂಥ ಸಾಮಗ್ರಿಗಳನ್ನ ಉಪಯೋಗಿಸಿ ಹೇಗೆ ನಾವು ಗಿಣ್ಣು ತಯಾರು ಮಾಡೋದು ನೋಡೋಣ. ಇದಂತೂ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಇದು ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಒಂದು ಅರ್ಧ ಲೀಟ್ರಷ್ಟು ಹಾಲು ತೆಗೆದಿಟ್ಟಿದ್ದೀನಿ. ಹಾಲು ಯಾವುದಾದ್ರೂ ಆಗ್ಬೋದು ಫ್ರೆಂಡ್ಸ್, ಸ್ವಲ್ಪ ಗಟ್ಟಿ ಹಾಲು ತೊಗೊಳ್ಳಿ. ಅರ್ಧ ಲೀಟ್ರ್ ಹಾಲಿಗೆ ಬಂದು ಆರು ಮೊಟ್ಟೆ ಕರೆಕ್ಟು ಮೆಸರ್ಮೆಂಟಲ್ಲಿರುತ್ತೆ, ಆರು ಮೊಟ್ಟೆ ತೆಗೆದಿಟ್ಟಿದ್ದೀನಿ. ಒಂದು ಮುಕ್ಕಾಲು ಕಪ್ ಆಗೋಷ್ಟು ಬೆಲ್ಲ. ಸ್ವೀಟ್ ಬಂದು ನಿಮಗೆ ಹೇಗೆ ಬೇಕು ಹಾಗೆ ನೀವು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಬೋದು. ಕಾಲು ಟೀ ಸ್ಪೂನಷ್ಟು ಕಾಳು ಮೆಣಸು ಪುಡಿ, ಐದು ಏಲಕ್ಕಿ. ಇದಿಷ್ಟೇ ಫ್ರೆಂಡ್ಸ್ ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು. ಈಗ ಇದು ಮಾಡೋದಕ್ಕೆ ಮೊದಲಿಗೆ ನಾವಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ನಾವು ತೆಗೆದಿಟ್ಟಿರೋಂಥ ಹಾಲನ್ನ ಕಟ್ ಮಾಡಿ ಹಾಕ್ಕೊಳ್ಳೋಣ. ಹಾಲು ಏನು ಕಾಯಿಸೋದು ಬೇಕಾಗಿಲ್ಲ ಫ್ರೆಂಡ್ಸ್, ಹಾಗೇ ಹಸಿ ಹಾಲನ್ನೇ ಹಾಕ್ಕೊಳ್ಳೋಣ. ಈಗ ಈ ಹಾಲು ಜೊತೆಗೇ ನಾವು ತೆಗೆದಿಟ್ಟಿರೋಂಥ ಮೊಟ್ಟೆನ ಒಂದೊಂದೇ ಒಡೆದು ಈ ರೀತಿ ಉಯ್ಕೊಳ್ಳೋಣ. ನೀವು ಈ ಮೊಟ್ಟೆ ಹಾಕೋದ್ರಿಂದ ವಾಸನೆ ಏನಾದರೂ ಬರುತ್ತಾ ಅಂದ್ಕೊಂಡ್ರೆ ಖಂಡಿತ ಬರಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಮೊಟ್ಟೆ ಸ್ಮೆಲ್ಲಂತೂ ನಿಮಗೆ ಗೊತ್ತಾಗೋದೇ ಇಲ್ಲ, ತುಂಬಾ ರುಚಿಯಾಗಿರುತ್ತೆ. ಈ ರೀತಿ ಮೊಟ್ಟೆನೆಲ್ಲ ಒಡೆದು ಉಯ್ದಿದ್ದಾದಮೇಲೆ ಇದ್ರ ಜೊತೆಗೇ ನಾವು ತೆಗೆದಿಟ್ಟಿರೋಂಥ ಏಲಕ್ಕಿನ ಸಿಪ್ಪೆಲ್ಲ ಬಿಡಿಸ್ಬಿಟ್ಟು ಹಾಕ್ಕೊಳ್ಳೋಣ. ಈಗ ಕಾಳು ಮೆಣಸು ಪುಡಿ ನಾನು ಇದ್ರ ಜೊತೆಗೇ ಹಾಕ್ಕೊಳ್ಳೋಣ. ಬೆಲ್ಲ ನಾನು ಇದ್ರ ಜೊತೆಗೇ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ನಾನೀಗ ಈ ಮುಕ್ಕಾಲು ಕಪ್ ಬೆಲ್ಲನ ಪೂರ್ತಿ ಹಾಕ್ತಾಯಿಲ್ಲ ಫ್ರೆಂಡ್ಸ್, ಯಾಕಂದರೆ ಸ್ವೀಟ್ ಜಾಸ್ತಿ ಆದರೆ ಚೆನ್ನಾಗಿರಲ್ಲ ಅನ್ನಿಸ್ತು ನನಗೆ, ಹಾಗಾಗಿ ಒಂದು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಾದರೆ ನೀವು ಹಾಕ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸಿ ರುಬ್ಕೊಬೇಕಾಗುತ್ತೆ. ಇದು ಒಳ್ಳೆ ನೊರೆ ಬರುತ್ತೆ, ಅದುವರೆಗೂ ಚೆನ್ನಾಗಿ ರುಬ್ಕೊಬೇಕು. ನೋಡಿ, ನಾವು ಹಾಲು ಎಷ್ಟು ಹಾಕಿದ್ವಿ ಎಷ್ಟಾಗಿದೆ ನೋಡಿ. ಈಗ ಈ ರೀತಿ ಒಂದು ಪಾತ್ರೆಗೆ ಇದನ್ನ ಹಾಕ್ಕೊಬೇಕಾಗುತ್ತೆ. ನೋಡಿ, ನೋಡಿದ್ರೇ ಗೊತ್ತಾಗ್ತಿದೆ ಅಲ್ವಾ, ಎಷ್ಟು ಹಳದಿ ಕಲರಲ್ಲಿ ಒಳ್ಳೆ ಕ್ರೀಮಿಯಾಗಿದೆ ನೋಡಿ ಹಾಲು. ಈಗ ಈ ರೀತಿ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದಾದಮೇಲೆ ಈಗ ಕುಕ್ಕರಲ್ಲಿ ನೀರು ಹಾಕಿ ಇದನ್ನ ಹಬೆಯಲ್ಲಿ ಬೇಯಿಸ್ಕೊಬೇಕಾಗುತ್ತೆ ನಾವು. ಈಗ ಈ ಪಾತ್ರೆನ ಈ ಕುಕ್ಕರ್ ಒಳಗಡೆ ಇಟ್ಬಿಡೋಣ. ಇಟ್ಟು ಈಗ ಈ ಪಾತ್ರೆ ಮೇಲೆ ನಾವು ಒಂದು ತಟ್ಟೆನ ಮುಚ್ಕೊಳ್ಳೋಣ. ಈಗ ಇದಕ್ಕೆ ಕುಕ್ಕರ್ಗೆ ಕ್ಯಾಪ್ ಹಾಕಬೇಕು ಫ್ರೆಂಡ್ಸ್. ನಾವು ಕುಕ್ಕರ್ಗೆ ಬಂದು ಗ್ಯಾಸ್ ಕಟ್ಟು ಇರಬೇಕು, ಈ ರಬ್ಬರ್ ಹಾಗೇ ಇರಲಿ. ಈಗ ಇದನ್ನು ಕ್ಯಾಪ್ನ ಮುಚ್ಚಿಬಿಟ್ಟು ಒಂದು ನಲವತ್ತೈದು ನಿಮಿಷ ಇದನ್ನು ಮೀಡಿಯಮ್ ಉರಿಯಲ್ಲಿ ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಒಂದು ನಲವತ್ತೈದು ನಿಮಿಷ ಆದಮೇಲೆ ಫ್ರೆಂಡ್ಸ್, ಇದು ಬೆಂದಿದೆಯಾ ಇಲ್ವಾ ಹೇಗೆ ಚೆಕ್ ಮಾಡೋದು ಅಂದರೆ, ಒಂದು ಚಾಕುನ ಈ ರೀತಿ ಇದ್ರೊಳಗಡೆ ಬಿಟ್ಟರೆ ನೋಡಿ ಏನೂ ಅಂಟಿರಲ್ಲ. ಹೀಗಿದ್ರೆ ಬೆಂದಿದೆ ಅಂತ ಅರ್ಥ. ನಿಮ್ಗೇನಾದರೂ ಒಂದು ಸ್ವಲ್ಪ ಹಾಲು ಥರ ಕಾಣಿಸಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗೇ ರೆಡಿಯಾಗಿದೆ. ನಾನು ಇದನ್ನು ಒಂದು ಎರಡು ಅವರ್ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ತುಂಬ ಚೆನ್ನಾಗಿ ಗಟ್ಟಿ ಬಂದಿದೆ ನೋಡಿ. ತಿನ್ನೋದಕ್ಕಂತೂ ಅಷ್ಟು ರುಚಿಯಾಗಿರುತ್ತೆ. ಇದನ್ನ ಈಗ ಕಟ್ ಮಾಡಿ ತೋರಿಸ್ತೀನಿ ನೋಡಿ, ಅಷ್ಟು ಮೆತ್ತಗೆ ಅಷ್ಟು ಸಾಫ್ಟಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಈ ರೀತಿ ಕಟ್ ಮಾಡಿಕೊಂಡು ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಒಳ್ಳೆ ಗಟ್ಟಿಯಾಗಿ ಬಂದಿದೆ. ನೀವು ನಿಮ್ಮ ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಈ ರೀತಿ ಚಿಕ್ಕ ಚಿಕ್ಕ ಕಪ್ಪಲ್ಲಿ ಹಾಕಿನೂ ಇಡ್ಬೋದು ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ.
ನೀವು ಈ ರೆಸಿಪಿನ ತಪ್ಪದರೆ ಮನೇಲಿ ಮಾಡಿ ನೋಡಿ ಫ್ರೆಂಡ್ಸ್. ನೀವು ಒಮ್ಮೆ ಇದ್ರನ್ನೇನಾದರೂ ಮಾಡಿ ಈ ರುಚಿ ನೋಡಿದ್ರೆ ಪದೇ ಪದೇ ಈ ಸ್ವೀಟ್ನ ಖಂಡಿತ ಮನೇಲಿ ಮಾಡೇ ಮಾಡ್ತೀರಾ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ನಮ್ಮ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಯಾವತ್ತೂ ಹೀಗೆ ಇರಲಿ. ಧನ್ಯವಾದಗಳು.